4 ಎಕರೆ 10 ಗುಂಟೆ ಹೊಲ ಐತ್ರಿ. ನಾವು 4ನೇ ಕುಳೆ ತೆಗೆದು 5ನೇ ಕುಳೆ, ಇವಾಗ 4ನೇ ಕುಳೆ ಹೆಚ್ಚು ಇಳುವರಿ ಬಂತು. ಈಗ 5ನೇ ಕುಳೆ ಅದು ಇಳುವರಿ ಜಾಸ್ತಿ ಬಂದಿದ್ದಕ್ಕೆ ಈಗ ಸರ್ 6ನೇ ಕುಳೆ ಇಳ್ಬೇಕಂತ ಮಾಡಿ ಸರ್.
Okay sir.
ನಮಸ್ಕಾರ ಆತ್ಮೀಯ ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರೇ, ಈ ದಿನ ನಾವು ಶಿರೂರು ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಉಮೇಶ್ ಚಂದಪ್ಪ ಕಟಗೀರವರ ಒಂದು ಕಬ್ಬಿನ ಕ್ಷೇತ್ರದಲ್ಲಿ ನಾವು ಇವತ್ತು ಇದ್ದೀವಿ. ಈ ದಿನ ನಾವು ಉಮೇಶ್ ಅಣ್ಣ ಅವರು ಯಾವ ರೀತಿ ಕಬ್ಬನ್ನ ಬೆಳೀತಾ ಇದಾರ ಅನ್ನೋದ್ರ ಬಗ್ಗೆ ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವ್ರು ನಮಗೆ ಹೇಳಿದ್ರು, ಈ ಒಂದು ಕಬ್ಬು ಇದುವರೆಗೂ 5 ಕುಳೆ ಕಬ್ಬನ್ನ ತೆಗೆದಿದಾರ. ಈಗ ಯಶಸ್ವಿಯಾಗಿ 6ನೇ ಕುಳೆ ಹತ್ತ ಅವ್ರು ಹೋಗ್ತಾ ಇದಾರ. ನಾವು ಅವ್ರ ಜೊತೆ ಮಾತಾಡೋ ಸಂದರ್ಭದೊಳಗೆ ಅವ್ರು ಹೇಳಿದ್ರು, ಯಾಕ್ರಿ ಎಲ್ರೂನು ಕಬ್ಬು ಒಂದ ಕುಳೆಕ ಕಬ್ಬು ತೆಗೆದ ಕೇಸಿಂದ ಮತ್ತೆ ಬೇರೆ ಬೆಳೆ ಮಾಡಿ ಮತ್ತೆ ಕಬ್ಬು ಹಚ್ಚುವಂತ ಒಂದು ರೂಢಿ ಒಂದು ಈ ಭಾಗದ ರೈತರಲ್ಲಿ ಐತಿ. ತಾವು 5 ಕುಳೆಯನ್ನ ಕಾಯ್ದ 6ನೇ ಕುಳೆ ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳಿ ನೀವು ಮುಂದೆ ಹೊಂಟಿದಿರಲ್ಲ, ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ನಮ್ಮ ಕಬ್ಬು ಬೆಳೆಗಾರರೊಂದಿಗೆ ಹಂಚ್ಕೊಳ್ರಿ ಅಂತ ಕೇಳಿಕೊಂಡಾಗ ಅವರ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ರೈತ ಬಾಂಧವರೇ, ಇವತ್ತ ಅವ್ರು ಏನು ಯಶಸ್ವಿಯಾಗಿ 6ನೇ ಕುಳೆ ಏನು ತೆಗಿತಾ ಇದಾರಲ್ಲ, ಅದ್ರ ಬಗ್ಗೆ ಅವರೊಂದಿಗೆ ಸವಿಸ್ತಾರವಾಗಿ ನಾವು ಚರ್ಚೆ ಮಾಡೋಣ. ಇದಕ್ಕ ಏನೆಲ್ಲ ಗೊಬ್ಬರಗಳನ್ನ ಬಳಕೆ ಮಾಡಿದಾರ, ಯಾವ ರೀತಿ ಬೆಳೆಯನ್ನ ನಿರ್ವಹಣೆ ಮಾಡಿದಾರ, ಅದ್ರ ಬಗ್ಗೆ ಸವಿಸ್ತಾರವಾಗಿ ನಾವು ಅವರನ್ನ ಕೇಳೋಣ. ನಮಸ್ಕಾರ ಉಮೇಶ್ ಅನ್ನವ್ರ, ನಮ್ಮ ಕಬ್ಬು ಬೆಳೆಗಾರರಿಗೆ ತಮ್ಮ ಪರಿಚಯನ ಮಾಡಿಸ್ಕೊಡ್ರಿ.
ನಮಸ್ಕಾರ ನಮಸ್ಕಾರ. ನಮ್ಮ ಹೆಸರು ಉಮೇಶ್ ಚಂದಪ್ಪ ಕಟಗಿ, ಸಾಕಿನ್ ಶಿರೂರ್ ಅಂತ. ನಮ್ಮದು 4 ಎಕರೆ 10 ಗುಂಟೆ ಹೊಲ ಐತ್ರಿ. ನಾವು 4ನೇ ಕುಳೆ ತೆಗೆದು 5ನೇ ಕುಳೆ, ಇವಾಗ 4ನೇ ಕುಳೆ ಹೆಚ್ಚು ಇಳುವರಿ ಬಂತು. ಈಗ 5ನೇ ಕುಳೆ ಅದು ಇಳುವರಿ ಜಾಸ್ತಿ ಬಂದಿದ್ದಕ್ಕೆ ಈಗ ಸರ್ 6ನೇ ಕುಳೆ ಇಳ್ಬೇಕಂತ ಮಾಡಿ ಸರ್. ನಮಗೇನ ಇದು ಇಳುವರಿ ಕಡಿಮೆ ಹಾಕೋತ ಬಂದಿಲ್ಲ ಸರ್. ವರ್ಷ ವರ್ಷ ಒಂದು ಲೆವೆಲ್ ಹಾಕೋತ ಬರತ್ರಿ. ಈ ಸಲ ನಾವು 6ನೇ ಕುಳೆ ಇಳ್ಬೇಕಂತ ಮಾಡಿ ಸರ್.
ಈಗ ಈ ಭಾಗದ ರೈತರನ್ನ ನಾವು ಗಮನಿಸಿದೀವ್ರಿ. ಈಗ ಬಾಗಲಕೋಟೆ ತಾಲೂಕಿನಾದ್ಯಂತ ಮತ್ತ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಸಾಕಷ್ಟು ಜನ ರೈತರು ಒಂದು ಕುಳೆ ಕಾಯ್ಬೇಕಾದ್ರನ ಅತಿ ಹೆಚ್ಚಾಗಿರ್ತೈತ್ರಿ.
ಹ್ಞೂ ರೀ,
ಅಷ್ಟೊತ್ತು ಅನ್ಗುಡ್ದ ಅವ್ರು ಸಸಿಗಳ ಸಂಖ್ಯೆನೂ ಕಡಿಮೆ ಆಗಿರ್ತಾವ.
ಹ್ಞೂ,
ಯಾಕಂದ್ರ ಅಲ್ಲೆಲ್ಲೆಲ್ಲೆಲ್ಲೇ ನಾವು ನೋಡಿದಾಗ ಆಂಗ್ಲಾಗಿರ್ತೈತಿ.
ಹೌದು ರೀ.
ನಿಮ್ಮ ಹೊಲದಾಗ ಆ ರೀತಿ ಸಮಸ್ಯೆ ಕಂಡು ಬಂದತಿ ಅಥವಾ ಯಾವ ರೀತಿ ಐತ್ರಿ?
ಕಂಡು ಬಂದಿಲ್ಲ ಸರ್. ನಮ್ಗೆ ಸಕ್ಸಸ್ ಕಿಟ್ ಅಂತೇಳಿ ರೋಹಿಣಿ ಕಂಪನಿದು ಔಷಧಿ ಸರ್. ಅದನ್ನ ಟ್ರೆಂಚ್ ಮಾಡ್ತೀವಿ ಸರ್. ಟ್ರೆಂಚ್ ಮಾಡಿದ ನಮಗೆ ಮರಿ ಸಂಖ್ಯೆ ಕಡಿಮೆ ಆಗಿಲ್ಲ ಸರ್. ವರ್ಷ ವರ್ಷ ಜಾಸ್ತಿ ಹಾಕೊಂತ ಬರತ್ತೆ ರೀ. ಮರಿ ಸಂಖ್ಯೆ ಒಟ್ಟು ಕಡಿಮೆ ಆಗಿಲ್ಲ ರೀ. ಅಂದರೆ ನಮ್ಗೆ ಇಳುವರಿ ಜಾಸ್ತಿ ಬರ್ತದೆ ಸರ್.
ಅಂದ್ರ ತಾವು ಹೇಳೋ ಪ್ರಕಾರ ಬೆಳೆಯ ಪ್ರಾರಂಭಿಕ ಹಂತದೊಳಗ ಸಕ್ಸಸ್ ಕಿಟ್ ಅನ್ನ ಡ್ರೆಂಚಿಂಗ್ ಮಾಡೋದ್ರಿಂದ ತಮಗೇನು ಅವಶ್ಯಕತೆ ಇರ್ತೈತಿಲ್ಲ, ಆ ಒಂದು ಮರಿಗಳ ಸಂಖ್ಯೆ ಆಗಿರ್ಬೋದು, ಆ ನಂತರ ಮರಿಗಳ ಕ್ವಾಲಿಟಿ ಆಗಿರ್ಬೋದು ಸಮೃದ್ಧವಾಗಿ ಬರ್ತೈತಿ ಅಂತೇಳಿ ತಾವು ಹೇಳ್ತೀರಿ.
ಸಂಪ್ರದಾಯ ಬರ್ತದೆ.
ಈಗ ತಾವು 5 ಕುಳೆಯನ್ನ ತೆಗ್ದಿದ್ರಿ ಒಂದು ಬೆಳೆನಲ್ಲಿ, ಈಗ 6ನೇ ಕುಳೆಗೆ ಹೋಗ್ತಾ ಇದ್ದೀರಿ.
ತೆಗ್ದಿರಿ ಸರ್, ತೆಗ್ದಿರಿ ಸರ್, ತೆಗ್ದಿರಿ. ಹೌದು ರೀ.
ಮುಖ್ಯವಾಗಿ ಈ ಒಂದು ಕುಳೆ ನಿರ್ವಹಣೆಯಲ್ಲಿ ತಾವು ಏನೆಲ್ಲ ಗೊಬ್ಬರಗಳನ್ನ ಬಳಕೆ ಮಾಡಿದಿರಿ, ಹಂತ ಹಂತವಾಗಿ ಆ ಕುಳೆ ಕಬ್ಬು ಕಟಾವು ಆದ ನಂತರ ಇಮಿಡಿಯೇಟ್ ಆಗಿ ನೀವು ಏನ್ ಗೊಬ್ಬರಗಳನ್ನ ಹಾಕಿದಿರಿ ವಿಸ್ತಾರವಾಗಿ ತಾವು ಹೇಳ್ಬೇಕಾಗತ್ತ.
ಹ್ಞೂ ಸರ್, ನಾವು ಕಬ್ಬು ಕಟಾವ್ ಕಣ ರೌದಿ ಕಟಾವ್ ಮಾಡ್ಸಿರ್ತಾರೆ.
ಓಕೆ. ಹಾ
ರೌದಿ ಕಟಾವ್ ಅಂತಂದ್ರೆ ಪುಡಿ ಮಾಡ್ಸಿರ್ತಾರೆ.
ಹಾ
ಪುಡಿ ಮಾಡಿಸಿ ಆ ಸಾಲಂದ ರೌದಿ ಸೈಡ್ ಮಾಡಿ ಸಲ್ಸಿ ಆಮ್ಯಾಗ ಗೊಬ್ಬರ ಹಾಕ್ತೀವಿ ಸರ್. ಅದಕ್ಕೆ ಇಕೋ ಕನೆಕ್ಟ್ ರೀ, ಮೈಕ್ರೋ ಪವರ್, ಸಿಲ್ಮ್ಯಾಗ ಮೂರು ಮಿಕ್ಸ್ ಮಾಡಿ ಸಾಲಾಗ ಉಕ್ಕೊಂತ ಹೋಗ್ತೀವಿ ಸರ್.
ಓಕೆ. ಹಾ ಓಕೆ. ಹಾ
ಉಕ್ಕೊಂತ ಹೋಗಿ ನೀರು ಸ್ಪ್ರೇ ಫಸ್ಟ್ ಕಾರಂಜಿ ಹಚ್ತೀವಿ ಸರ್.
ಓಕೆ.
ಕಾರಂಜಿ ಹಚ್ಚಿಂದ ಒಂದ್ ಸ್ವಲ್ಪ ಹೈಟ್ 4-5 ಕಾರಂಜಿ ನೀರು ಹೊಡ್ಚಾಡಿ ಆಮ್ಯಾಗ ಮತ್ತೆ ಡ್ರಿಪ್ ಪೈಪ್ ಹಾಕ್ತೀವಿ ಸರ್.
ಹಾ ತಾವು ಹೇಳೋ ಪ್ರಕಾರ ಏನು ಎಕೋ ಕನೆಕ್ಟ್ ಅಂತೇಳಿ ಉತ್ಪನ್ನ ಬಳಕೆ ಮಾಡಿದಿರಿ, ಮೈಕ್ರೋ ಪವರ್ ಉತ್ಪನ್ನ ಬಳಕೆ ಮಾಡಿದಿರಿ, ಆ ನಂತರ ಸಿಲ್ಮ್ಯಾಗ್ ಅಂತಕ್ಕಂಥ ಉತ್ಪನ್ನ ಬಳಕೆ ಮಾಡಿದಿರಿ. ಏನ್ ಅನ್ಸೈತ್ರಿ ಅದ್ರ ಬಗ್ಗೆ ತಮಗ ಈ ಮೂರು ಗೊಬ್ಬರಗಳನ್ನ ಉಪಯೋಗ ಮಾಡೋದ್ರಿಂದ?
ಚೆನ್ನಾಗಿ
ಸರ್, ನಾವು ಈ ಮೂರು ಗೊಬ್ಬರ ಹಾಕಿದ್ವಿ ಸರ್.
ಓಕೆ
ಎಲ್ಲಿ ಹಳದಿ ಆಗಿಲ್ಲ ಸರ್. ಒಟ್ಟ ಒಬ್ಬರ ಕಪ್ ಎಲ್ಲಿ ಬರತ್ತೆ, ಎಲ್ಲಿ ಸಮ ಪ್ರಮಾಣ ಬರತ್ತೆ ರೀ, ಎಲ್ಲಿ ಕಂದು ಬಂದು ಬಿಳಿಸುಳಿ ಎಲ್ಲಿ ಎಲ್ಲಿ ಕಂಡಿಲ್ಲ ಸರ್.
ಓಕೆ. ಹಾ ಓಕೆ ಓಕೆ. ಈ ಮೂರು ಗೊಬ್ಬರಗಳನ್ನ ನೀವು ತಳಗೊಬ್ಬರ ಬಳಕೆ ಮಾಡಿದ ನಂತರ ಮತ್ತೆ ಏನೆಲ್ಲ ಉತ್ಪನ್ನಗಳನ್ನ ಬಳಕೆ ಮಾಡಿದ್ರಿ?
ಸ್ಪ್ರೇ ಸ್ಪ್ರೇ ಮಾಡಿ ಸ್ಪ್ರೇ
ಸ್ಪ್ರೇ ಮಾಡಿದ್ರಿ ಮೈಕ್ರಾಕ್ಸ್, ಎವರ್ಗ್ರೀನ್ CF ರೀ, ಅವು ಎರಡು ಹೊಸದು ಸ್ಪ್ರೇ ಮಾಡಿದ್ರಿ.
ಹಾ ಹಾ ಓಕೆ. ಸ್ಪ್ರೇ ಮಾಡಿದ್ರಿ.
ಸ್ಪ್ರೇ ಮಾಡಿದ್ಮೇಲೆ ಪೂರ ಎಲಿನೂ ಅಗಲ್ ಬಂತು.
ಎಲ್ಲಿ ರೌದಿ ಎಲ್ಲಿ ಅಗಲ ಬರ್ತದೆ ಸರ್ ಅದು.
ಓಕೆ. ಮತ್ತೇನು ಬದಲಾವಣೆಗಳು ಕಂಡು ಬಂದು ರೀ? ಮೈಕ್ರಾಕ್ಸು ಮತ್ತು ಎವರ್ಗ್ರೀನ್ CF ಸಿಂಪರಣೆ ಮಾಡಿದ ನಂತರ ಬೆಳೆ ಸಮನಾಗಿ ಬಂತು ಅಂತ ಹೇಳಿದ್ರಿ, ಆ ನಂತರ ಎಲೆಗಳ ಅಗಲ ಬಂದು ಅಂತ ಹೇಳಿದ್ರಿ, ಮತ್ತೆ ಏನಾಗ ಬೆಳವಣಿಗೆ
ಹಾಂ, ಸಮನಾಗಿ ಬಂತ್ರಿ. ಹೌದು,
ಅಂದ್ರೆ ಮರಿ ಸಂಖ್ಯೆನೂ ಒಟ್ಟು ಜಾಸ್ತಿನೇ ಬಂದ್ಬಿಡ್ತು ಸರ್
ಕಂಡುಕೊಂಡ್ರಿ?
ಮರಿ ಸಂಖ್ಯೆ ಒಂದು ಲೆವೆಲ್ ಆಯ್ತು ಸರ್.
ಒಟ್ಟು.
ಎಲ್ಲ ಏನು ಪಡ ಹಿಂದ್ ಮುಂದೆ ಹಿಂದ್ ಮುಂದೆ ಇಲ್ಲೇ ಇಲ್ಲ ಸರ್, ಒಂದು ಲೆವೆಲ್ ಕಾಣಕತ್ತೈತಿ ಬೆಳೆ.
ಓಕೆ. ಈ ಸಿಂಪರಣೆ ಮಾಡಿದ ನಂತರ ಮತ್ತೆ ಏನು ಗೊಬ್ಬರಗಳನ್ನ ಬಳಕೆ ಮಾಡಿದ್ರಿ ತಾವು?
ಹಾಂ, ಡ್ರಿಪ್ನಾಗ ಕೊಟ್ಟಿನಿ ಸರ್ 0 52 34 ರೀ, ಗ್ರೀನು ಟೇಪ್ ರೀ, ಮ್ಯಾಕ್ ಪೊಟ್ಯಾಸ್ ಸರ್, ಮೂರು ಕೂಡಿ ಡ್ರಿಪ್ನಾಗ ಬಿಟ್ಟು ಸರ್.
ಹಾ ಓಕೆ ಓಕೆ. ಇವನ್ನ ಡ್ರಿಪ್ನ್ಯಾಗ ಕೊಟ್ಟಿದ ತಕ್ಷಣ ತಮಗೇನು ಅನಿಸ್ತ್ರಿ?
ಇವು ಡ್ರಿಪ್ನಾಗ ಕೊಟ್ಟಿನಿ ಸರ್, ನಮ್ಗೆ ಬಡ್ಡಿ ದಪ್ಪ ಆಕತ್ ಸರ್.
ಓಕೆ ಓಕೆ
ಮತ್ತು ಬರ್ಬತ್ತ ಬರ್ಬತ್ತ ಬೆಳವಣಿಗೆ ಜಾಸ್ತಿ ಆಕತ್ ಸರ್.
ಓಕೆ. ಈ ಗೊಬ್ಬರಗಳನ್ನ ಹಾಕಿದ ನಂತರ ಡ್ರಿಪ್ಪಿನೊಳಗ್ರೆ ಮತ್ತೆ ತಾವು ಏನು ಉತ್ಪನ್ನಗಳನ್ನ ಉಪಯೋಗ ಮಾಡಿದ್ರಿ?
ಲಾಸ್ಟಿಗೆ ಸರ 4 in ಬೊಮ್ಮರ್ 4 in 1 ಕಿಟ್ಬಿಟ್ಟಿವಿ ಸರ್.
ಓಕೆ
ಅದು ಬಿಟ್ಟರೆ ನಮ್ಗೆ ಇಳುವರಿ ಚಲೋ ಬರಾಕತ್ತೆ ಸರ್. ಇದು ಲೆವೆಲ್ ದಪ್ಪ ಆಕತ್ತೀವಿ, ಬಡ್ಡಿ ದಪ್ಪ, ಗಣಿಕೆ ದಪ್ಪ ಚಲೋ ಬರತ್ತೆ, ಬಡ್ಡಿ ಚಲೋ ಬರತ್ತೆ.
ಓಕೆ. ಹಾ ಬೂಮರ್ 4 in 1 ಅಂತಕ್ಕಂಥದ್ದು ಒಂದು ಜೈವಿಕ ಗೊಬ್ಬರ.
ಹೌದು,
ಎಷ್ಟು ವರ್ಷದಿಂದ ತಾವು ಉಪಯೋಗ ಮಾಡಕತ್ತೀರಿ ಇದನ್ನ?
4-5 5 ವರ್ಷ ಆಯ್ತು ಸರ್ ಉಪಯೋಗ ಮಾಡಕತ್ತೀವಿ.
ಹಾ
5 ವರ್ಷ ಆಯ್ತು, ವರ್ಷ ವರ್ಷ ಉಪಯೋಗ ಮಾಡತ್ತೀನಿ. ಲಾಸ್ಟಿಗೆ ಲಾಸ್ಟ್ ಹೋದ್ರೆ ಕೊಡೋದು
ಲಾಸ್ಟ್ ಡೋಸ್ ನೀವು ಅದನ್ನ ಬೂಮರ್ 4 in 1 ಉಪಯೋಗ ಮಾಡ್ತಾ ಇದ್ರಿ.
ಮಾಡ್ತೀವಿ
ಏನ್ ಬದಲಾವಣೆ ಕಂಡತ್ರಿ ತಮಗ?
ಸರ್. ನಮ್ಮ ಬೋಮರ್ 4 in 1 ಕಿಟ್ರಿ, ಅದು ಜೈವಿಕ ಗೊಬ್ಬರ ಸರ್.
ಓಕೆ.
ಅದು ಭೂಮಿ ಒಳಗಿನ ಫಲವತ್ತತೆಯನ್ನು ಎಲ್ಲ ಇದು ಮಾಡ್ಕೊಂಡು ನಮಗೆ ಕಬ್ಬಿಗೆ ಹೆಚ್ಚಿನ ಫಲವತ್ತತೆ ಕೊಡ್ತದೆ ಸರ್.
ಹಾ ಅಂದ್ರೆ ಮಣ್ಣಿನೊಳಗ ಲಭ್ಯವಿರ್ತಕ್ಕಂಥ ಪೋಷಕಾಂಶಗಳನ್ನ ಬೆಳೆಗೆ ಒದಗಿಸಿಕೊಡ್ತತಿ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಹೌದು ರೀ,
ಈ ಬೂಮರ್ 4 in 1 ಅನ್ನ ತಾವು ಉಪಯೋಗ ಮಾಡ್ತಾ ಇದ್ರಲ್ಲ, ಇದರದ ಫಲಿತಾಂಶ ತಮಗೆ ಏನ್ ಅನ್ಸೈತ್ರಿ?
ಹೌದು, ನಮಗೆ ರಿಸಲ್ಟ್ ಚಲೋ ಅನ್ಸೈತೆ ಸರ್, ಚಲೋ ಅನ್ಸೈತೆ.
ಚಲೋ ಅನ್ಸೈತಿ. ಓಕೆ. ಅದಾದ ನಂತರ ಮತ್ತೇನು ಗೊಬ್ಬರ ಹಾಕಿಲ್ಲ.
ಮತ್ತೆ ಲಾಸ್ಟ್
ಒಟ್ಟಾರೆ ತಾವು ಸುಮಾರು ಇದನ್ನ 5 ವರ್ಷದಿಂದ ತಾವೇನ್ ಬೆಳೆ ಬೆಳೀತಾ ಇದ್ರಲ್ಲ, ಪ್ರತಿ ಎಕರೆಗೆ ಎಷ್ಟು ಖರ್ಚು ಬರಾಕತ್ತೈತ್ರಿ?
ನಮ್ದು ಖರ್ಚು ವರ್ಷಕ್ಕೆ ಒಂದು ಎಕರೆಗೆ 20ರಿಂದ 22,000 ರೂಪಾಯಿ ಖರ್ಚು ಬರುತ್ತೆ ರೀ.
ಓಕೆ.
22,000 ರೂಪಾಯಿ ಹೆಚ್ಚಿಗೆ ಇಳುವರಿನೂ ಜಾಸ್ತಿ ಬರುತ್ತೆ ಸರ್.
ಹಾ ಹಾ
ಅತಿ ಹೆಚ್ಚು ಖರ್ಚು ಮಾಡಂಗಿಲ್ಲ ಸರ್. ಸರ್, ನಾವು ಒಂದು ವರ್ಷ 2 ವರ್ಷಕ್ಕೆ ಕಬ್ಬು ತೆಗೆದ್ರೆ ಒಳ್ಳೆ ಹೆಚ್ಚು ಖರ್ಚು ಭಾಳ ಆಕತ್ ಸರ್.
ಹೌದ್ರಿ.
ಬೀಜಕ್ಕೆ, ಗೊಬ್ಬರಕ್ಕೆ, ಲೇಬರ್ ಚಾರ್ಜು, ಗೊಬ್ಬರ ಖರ್ಚು ಭಾಳ ಆಕತಿ.
ಹೌದು.
ನಾ ಇದನ್ನ ವರ್ಷ ವರ್ಷ ಇಂಪ್ರೂವ್ ಮಾಡ್ಕೊಂತ ಹೋಗ್ತೀವಿ ಸರ್.
ಅಂದ್ರೆ ತಾವು ಹೇಳೋ ಪ್ರಕಾರ ಒಂದು ಸರಿ ಕಬ್ಬು ತೆಗೆದು ಹಚ್ಚಿದ್ರೆ ಸುಮಾರು 25,000 ರಿಂದ 30,000 ರೂಪಾಯಿ ಖರ್ಚು ಬರ್ತೈತಿ.
ಹೌದು.
ಅದೇ ರೀತಿ ನಾವು ಕುಳೆಗಳನ್ನ ಸರಿಯಾಗಿ ನಿರ್ವಹಣೆ ಮಾಡಿದ್ದೇ ಆದಲ್ಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಪೋಷಕಾಂಶಗಳನ್ನ ಪೂರೈಕೆ ಮಾಡಿದ್ದೇ ಆದಲ್ಲಿ ಯಶಸ್ವಿಯಾಗಿ ಕುಳೆ ಕಬ್ಬನ್ನು ಬೆಳಿಬಹುದು ಮತ್ತ ಖರ್ಚುನು ಕಡಿಮೆ ಮಾಡ್ಬೋದು ಅಂತೇಳಿ ತಾವು ರೈತರಿಗೆ ತಮ್ಮ ಅಭಿಪ್ರಾಯ ಹೇಳ್ತಾ ಇದ್ದೀರಿ.
ಹೌದು.
ಹೌದ್ರಿ?
ಹೌದು.
ಇನ್ನಿತರ ಕಬ್ಬು ಕುಳೆ ಬೆಳೆಗಾರರಿಗೆ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ಕಬ್ಬು ಎಲ್ಲಾರು ಒಂದು ವರ್ಷಕ್ಕೆ 2 ವರ್ಷಕ್ಕೆ ತೆಗಿತಾರಲ್ಲ, ಅದು ತಪ್ಪು ರೀ ಅದು.
ಓಕೆ.
ನಾವು ಸರಿಯಾಗಿ ಗೊಬ್ಬರ ಮೇಂಟೆನೆನ್ಸ್ ಮಾಡ್ಕೊಂತ ಹೋದ್ರೆ ಇಲ್ಲ 5 ವರ್ಷ 6 ವರ್ಷ ಬೆಳಿಬೋದು ಸರ್.
ಹಾ
ಆ ಒಂದು ವರ್ಷಕ್ಕೆ 2 ವರ್ಷಕ್ಕೆ ಕಬ್ಬು ತೆಗೆದ್ರೆ ಒಳ್ಳೆ ನಮ್ಮ ಖರ್ಚು ಜಾಸ್ತಿ ಆಕತ್ತೆ ಸರ್. ಅದಕ್ಕೆ ನಾವು ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋದ್ರೆ, ಸರಿಯಾಗಿ ಗೊಬ್ಬರ ನೀರು ಕಟ್ಕೊಂತ ಹೋದ್ರೆ ನಮ್ಗೆ ಹೆಚ್ಚು ಇಳುವರಿ ಬರ್ತದೆ ಸರ್.
ತಾವು ಈಗ 5ನೇ ಕುಳೆ ತೆಗೆದಿದ್ದೀನಿ ಅಂತ ಹೇಳಿದ್ರಿ.
ಹೌದು.
ಇಲ್ಲಿ ಸುತ್ತಮುತ್ತ ನಾವು ಗಮನಿಸಿದಾಗ ರೈತರು ಪ್ರತಿ ಎಕರೆಗೆ 40 ಟನ್ನ 50 ಟನ್ನ ಇಳುವರಿ ತೆಗಿತಾ ಇದಾರೆ ಅಂತೇಳಿ ನಾವು ಕೇಳ್ಪಟ್ಟಿದ್ದೀವಿ.
ಹಾಂ, ಹೌದು.
ತಾವು ಈ ಒಂದು ಕುಳೆ ಕಬ್ಬಿನಲ್ಲಿ ಪ್ರತಿ ಎಕರೆಗೆ ಎಷ್ಟು ಟನ್ ತೆಗಿತಾ ಇದ್ದೀರಿ?
ನಾವು 50 ಟನ್ ತೆಗಿತೀವಿ ಸರ್. ಎಕರೆ ಕುಳೆಗೆ 50 ಟನ್ ರೀ.
ಕುಳೆದಲ್ಲಿ 50 ಟನ್ ತೆಗಿತಾ ಇದ್ದೀರಿ.
50 ಟನ್ ತೆಗಿತೀವಿ.
ಅಂದ್ರ ತಮಗ ಖರ್ಚುನು ಕಡಿಮೆ ಆಯ್ತು.
ಖರ್ಚು ಕಡಿಮೆ ರೀ.
ಕುಳೆನಲ್ಲಿ ನೀವು 50 ಟನ್ ಕಬ್ಬು ತೆಗಿತಾ ಇದ್ದೀರಿ.
ಹೌದು ರೀ.
ಈಗ ಸುಮಾರು 5 ವರ್ಷದಿಂದ ನೀವು ತಾವು ರೋಹಿಣಿ ಸಂಸ್ಥೆಯ ಉತ್ಪನ್ನಗಳನ್ನ ಉಪಯೋಗ ಮಾಡ್ತಾ ಇದ್ದೀರಿ.
ಹೌದು ರೀ.
ಇನ್ನಿತರ ರೈತರಿಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್, ನಾವು ಇಷ್ಟು ವರ್ಷ ಆದರೂ 4-5 ವರ್ಷ ಆದರೂ ರೋಹಿಣಿ ಔಷಧ ಕಂಪನಿ ಉಪಯೋಗ ಮಾಡ್ತೀವಿ ರೀ. ರೋಹಿಣಿ ಕಂಪನಿ ಸಿಬ್ಬಂದಿಗಳ ಉಪಯೋಗ ತಗೊಂಡು ಹೆಚ್ಚಿನ ಲಾಭ ತೆಗೆದುಕೊಂಡು ಇದು ಮಾಡೋದು.
ಹಾ, ಧನ್ಯವಾದಗಳು.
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 ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.